ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ New appointments two thousand twenty four ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಜುಲೈವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ನೇಮಕಾತಿಗಳ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದ ಮೊದಲ ಪ್ರಶ್ನೆ ಈ ರೀತಿ ಇದೆ. ನ್ಯಾಟೋ ಸಂಸ್ಥೆಯ ನೂತನ ಮಹಾಸಚಿವರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option D, Mark Rutte. Mark Rutte ಅವರು ನ್ಯಾಟೋ ಸಂಸ್ಥೆಯ ನೂತನ ಮಹಾಸಚಿವರಾಗಿ ಆಯ್ಕೆಯಾದರು. ಆಕ್ಚುಲಿ ಇದು ನ್ಯಾಟೋ ಅಂದ್ರೆ ಏನ್ ಕೇಳಿದ್ರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತೇಳಿ. North Atlantic Treaty Organisation, North Atlantic Treaty Organisation NATO ಅಂದ್ರೆ. ನ್ಯಾಟೋ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು. ನೈನ್ಟೀನ್ ಫಾರ್ಟಿ ನೈನಲ್ಲಿ ಇದು ಪ್ರಾರಂಭ ಆಗಿದ್ದು, ಶುರುವಾಗಿದ್ದು. ಮತ್ತು ಇದರ ನ್ಯಾಟೋದ ಕೇಂದ್ರ ಕಚೇರಿ ಇರೋದು ಬ್ರೆಜಿಲ್ಸ್ನಲ್ಲಿ, ಬ್ರಸೆಲ್ಸ್. ಸೊ ಇದು ಬ್ರಸೆಲ್ಸ್ ಇದೆಯಲ್ಲ, ಇದು ಬ್ರೆಜಿಲ್ ಬೆಲ್ಜಿಯಂ ದೇಶದಲ್ಲಿರೋದು, ಸಾರಿ ಬೆಲ್ಜಿಯಂ ದೇಶದಲ್ಲಿ ಇರುವಂಥದ್ದು. ನ್ಯಾಟೋದ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ. ಇದು ಸದಸ್ಯ ರಾಷ್ಟ್ರಗಳು, ನ್ಯಾಟೋದ ಸದಸ್ಯ ರಾಷ್ಟ್ರಗಳು ಎಷ್ಟು ಅಂತ ಕೇಳಿದ್ರೆ ಮೂವತ್ತೆರಡು ಸದಸ್ಯ ರಾಷ್ಟ್ರಗಳಿದ್ದಾವೆ. ಹಾಗಾದ್ರೆ ಮೂವತ್ತೆರಡನೇ ಸದಸ್ಯ ರಾಷ್ಟ್ರವಾಗಿದ್ದು ಯಾವುದು? ಈ ತರ ಪ್ರಶ್ನೆ ಕೂಡ ಕೇಳ್ತಾರೆ. ಮೂವತ್ತೆರಡನೇ ಸದಸ್ಯ ರಾಷ್ಟ್ರ ಯಾವುದು ಕೇಳಿದ್ರೆ ಸ್ವೀಡನ್. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಅಂಶ ಆಗುತ್ತೆ. ನ್ಯಾಟೋ ಅಂದ್ರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ಹೆಡ್ ಕ್ವಾರ್ಟರ್, ಕೇಂದ್ರ ಕಚೇರಿ ಇರುವುದು ಬ್ರಸೆಲ್ಸ್ನಲ್ಲಿ, ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿ. ಒಟ್ಟು ಸದಸ್ಯ ರಾಷ್ಟ್ರಗಳು ಮೂವತ್ತೆರಡು, ಮೂವತ್ತೆರಡನೇ ಸದಸ್ಯ ರಾಷ್ಟ್ರ ಸ್ವೀಡನ್. ಸೊ ಪ್ರಸ್ತುತ ನ್ಯಾಟೋ ಸಂಸ್ಥೆಯ ನೂತನ ಮಹಾಸಚಿವರಾಗಿ ಆಯ್ಕೆಯಾಗಿದ್ದು Mark Rutte. Option D is the right answer. ಹದಿನೆಂಟನೇ ಲೋಕಸಭೆಯ ನೂತನ ಸ್ಪೀಕರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಓಂ ಬಿರ್ಲಾ. ಓಂ ಬಿರ್ಲಾ ಅವರು ರಾಜಸ್ಥಾನ ರಾಜ್ಯವನ್ನು ರಾಜ್ಯದಿಂದ ರಾಜಸ್ಥಾನ ರಾಜ್ಯದಿಂದ ಎಂ ಪಿ ಆಗಿ ಆಯ್ಕೆ ಆಗ್ತಾರೆ, ರಾಜಸ್ಥಾನ ರಾಜ್ಯದ ಕೋಟಾದಿಂದ. ಇವರು ಎರಡನೇ ಸಾರಿ ಸತತ ಎರಡನೇ ಸಾರಿಗೆ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಲೋಕಸಭೆಯಲ್ಲೂ ಕೂಡ ಇವರು ಸ್ಪೀಕರ್ ಆಗಿದ್ರು, ಪ್ರಸ್ತುತ ಲೋಕಸಭೆಯಲ್ಲೂ ಕೂಡ ಓಂ ಬಿರ್ಲಾ ಸ್ಪೀಕರ್ ಆಗಿದ್ದಾರೆ. ಭಾರತದ ಸೇನೆಯ ಮುಂದಿನ ಮುಂದಿನ ಉಪಸೇನಾ ಪ್ರಮುಖರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ N S Raja Subramani. Option D is the right answer. So ಭಾರತೀಯ ಸೇನೆಗೆ ಸಂಬಂಧಪಟ್ಟಂತ ಇನ್ನೊಂದು ಪ್ರಶ್ನೆ ಇದೆ. ಭಾರತೀಯ ಸೇನೆಯ ನೂತನ ಮುಖ್ಯಸ್ಥರು ಚೀಫ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಉಪೇಂದ್ರ ದ್ವಿವೇದಿ. ಉಪೇಂದ್ರ ದ್ವಿವೇದಿ. ಭಾರತೀಯ ಸೇನೆ ಅಥವಾ ಇಂಡಿಯನ್ ಆರ್ಮಿ ಬಗ್ಗೆ ಒಂದಿಷ್ಟು ವಿಷಯ ತಿಳ್ಕೊಳ್ಳೋಣ. Indian army ಸೊ ಭಾರತೀಯ ಸೇನೆ ಅಥವಾ ಇಂಡಿಯನ್ ಆರ್ಮಿ ಇದೆಯಲ್ಲ, ಇದು ಒಂದು ಏಪ್ರಿಲ್ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಒಂದು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಾರಂಭ ಆಯಿತು ಪ್ರಾರಂಭ ಆಯಿತು ಇಂಡಿಯನ್ ಆರ್ಮಿ. ಮತ್ತು ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ, ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಭಾರತೀಯ ನೌಕಾಸೇನೆಯ ಮೊದಲ ಹೆಲಿಕಾಪ್ಟರ್ ಪೈಲಟ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Anamika B Rajeev. Important question ಆಗುತ್ತೆ ನೋಡಿ ಇದು. ಭಾರತದ ಮೊದಲಿಗರಲ್ಲಿ ಇವರು ಕೂಡ ಸೇರ್ಕೊಳ್ತಾರೆ. ಭಾರತದ ನೌಕಾಸೇನೆಯ ಮೊದಲ ಹೆಲಿಕಾಪ್ಟರ್ ಪೈಲಟ್ ಆಗಿ ಆಯ್ಕೆಯಾದವರು ನೌಕಾಸೇನೆದು. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನರೇಂದ್ರ ಮೋದಿಯವರ ಕ್ಯಾಬಿನೆಟ್ಗೆ ಎಷ್ಟು ಜನ ಮಹಿಳೆಯರನ್ನ ಸೇರಿಸಿಕೊಳ್ಳಲಾಗಿದೆ? ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಒಟ್ಟು ಏಳು ಜನರನ್ನ ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಲಾಗಿದೆ. ಅದರಲ್ಲಿ ಎರಡು ಜನರಿಗೆ, ಇಬ್ಬರಿಗೆ ಕ್ಯಾಬಿನೆಟ್ ದರ್ಜೆಯ ಮಿನಿಸ್ಟರ್ ಸಿಕ್ಕಿದ್ರೆ, ಕ್ಯಾಬಿನೆಟ್ ಸಚಿವರಾದರೆ, ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ಸಿಕ್ಕಿದ್ರೆ, ಉಳಿದ ಐದು ರಾಜ್ಯ ಖಾತೆ ಸಚಿವರಾಗಿದ್ದಾರೆ, ರಾಜ್ಯ ಸಚಿವರು. ಸೊ ಈ ಕ್ಯಾಬಿನೆಟ್ ಸಚಿವರ ಬಗ್ಗೆ ಒಂಚೂರು ನೋಡೋಣ. ಇಬ್ಬರು ಕ್ಯಾಬಿನೆಟ್ ಸಚಿವರಿದ್ದಾರೆ. ಒಬ್ಬರು ತುಂಬಾ ಗೊತ್ತಿರೋ ಹಾಗೆ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್, ಹಣಕಾಸು ಸಚಿವರು. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂಶ ಇದೆ, ಇನ್ನೊಬ್ರು ಕ್ಯಾಬಿನೆಟ್ ಸಚಿವರಿದ್ದಾರೆ, ಅವರ ಹೆಸರು ಅನ್ನಪೂರ್ಣಾದೇವಿ. ಅನ್ನಪೂರ್ಣಾದೇವಿ ನೋಟ್ ಮಾಡ್ಕೊಳ್ಳಿ, ಅನ್ನಪೂರ್ಣಾದೇವಿ. ಅನ್ನಪೂರ್ಣಾದೇವಿಯವರು ಹಾಗಾದ್ರೆ ಯಾವ ಒಂದು ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದಾರೆ ಕೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ. ನೋಡಿ, ರಾಜ್ಯದಲ್ಲಾಗಿರ್ಬೋದು ಕೇಂದ್ರದಲ್ಲಾಗಿರ್ಬೋದು, ಸಾಮಾನ್ಯವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರುತ್ತಲ್ಲ, ಇದನ್ನ ಮಹಿಳೆಯರಿಗೆ ನೀಡಲಾಗಿರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅನ್ನಪೂರ್ಣಾದೇವಿಯವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಾರೆ. ಸೊ ಟೋಟಲಿ ಎಷ್ಟು ಜನರಿಗೆ ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಲಾಗಿದೆ ಅಂದ್ರೆ ಏಳು ಜನರಿಗೆ. ಧನಲಕ್ಷ್ಮಿ ಬ್ಯಾಂಕ್ ಇದರ ಇದೆಯಲ್ಲ, ಇದರ ನೂತನ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ajit Kumar K K. Option A is the right answer. ಈ ಧನಲಕ್ಷ್ಮಿ ಬ್ಯಾಂಕ್ ಇದೆಯಲ್ಲ, Dhanlaxmi bank. So ಈ ಧನಲಕ್ಷ್ಮಿ ಬ್ಯಾಂಕ್ ಇದೆಯಲ್ಲ, ಈ ಧನಲಕ್ಷ್ಮಿ ಬ್ಯಾಂಕ್ ಹದಿನಾಲ್ಕು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಹದಿನಾಲ್ಕು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಾರಂಭ ಆಯಿತು. ಹಾಗಾದ್ರೆ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲೂ ಕೇಳಿದ್ರೆ ಎಲ್ಲಿ ಕೇಳಿದ್ರೆ ತ್ರಿಸ್ಸೂರ್. ತ್ರಿಸ್ಸೂರ್ ಇದು ಕೇರಳ ರಾಜ್ಯದಲ್ಲಿದೆ. ಈ ಧನಲಕ್ಷ್ಮಿ ಬ್ಯಾಂಕ್ನ ಕೇಂದ್ರ ಕಚೇರಿ, ಹೆಡ್ ಕ್ವಾರ್ಟರ್. ಮುಂದಿನ ಮೂರು ವರ್ಷಗಳಿಗಾಗಿ ಅತನು ಚಕ್ರವರ್ತಿ ಅತನು ಚಕ್ರವರ್ತಿಯವರು ಯಾವ ಬ್ಯಾಂಕಿನ ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ H D F C bank. Reserve Bank of Governor Reserve Bank of India ಇದು ಇವರನ್ನ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತೆ ಅತನು ಚಕ್ರವರ್ತಿ ಅವರನ್ನ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ. So H D F C bank ಬಗ್ಗೆ ನೋಡ್ತಾ ಹೋದರೆ ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭ ಆಗಿದ್ದು, ಇದರ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ ನೋಡಿ, ಇದರ ಸಿಇಒ ಇದರ ಸಿಇಒ ಯಾರು ಕೇಳಿದ್ರೆ ಶಶಿಧರ ಜಗದೀಶನ್. ಶಶಿಧರ ಜಗದೀಶನ್ ಇದರ ಸಿಇಒ ಆಗಿದ್ದಾರೆ. ಇದರ ಒಂದು tag line very very important ಇದೆ, ನೋಡ್ಕೊಳ್ಳಿ ಇದನ್ನ. ಎಚ್ ಡಿ ಎಫ್ ಸಿ ಬ್ಯಾಂಕ್ನ tag line H D F C ಬ್ಯಾಂಕ್ನ ಟ್ಯಾಗ್ ಲೈನ್ ಏನು ಅಂತ ಕೇಳಿದ್ರೆ ನೋಡಿ, ಬೇರೆ ಬೇರೆ ಬ್ಯಾಂಕ್ನ ಟ್ಯಾಗ್ ಲೈನ್ ಕೊಟ್ಟು ಆ ಟ್ಯಾಗ್ ಲೈನ್ ಗುರುತಿಸಿ, ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಟ್ಯಾಗ್ ಲೈನ್ ಗುರುತಿಸಿ ಅಥವಾ ಹೊಂದಿಸಿ ಬರೆಯಿರಿ ಕೊಟ್ಟು H D F C tag line ಗುರುತಿಸುವ ಸಂದರ್ಭ ಕೂಡ ಬರ್ಬೋದು. So H D F C ಬ್ಯಾಂಕ್ನ ಟ್ಯಾಗ್ ಲೈನ್ ಏನು ಕೇಳಿದ್ರೆ we understand your world. ನೋಡಿ ಚೆನ್ನಾಗಿದೆ, we understand your world, ನಿಮ್ಮ ಪ್ರಪಂಚವನ್ನು ನಾವು ಅರಿತಿದ್ದೇವೆ ಅನ್ನುವಂಥ ಅರ್ಥ ಬರುತ್ತೆ. Next question, National Security Guard N S G ಅಂತ ಹೇಳ್ತೀವಲ್ಲ, ಎನ್ ಎಸ್ ಜಿ ಸಾಮಾನ್ಯವಾಗಿ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಇದೆಯಲ್ಲ, ಇದು ಪ್ರಧಾನಮಂತ್ರಿಯವರ ಒಂದು ಅಂಗರಕ್ಷಕ ಪಡೆ ಅಂತ ನಾವು ಹೇಳ್ಬೋದು. ಮತ್ತು ದೇಶಕ್ಕೆ ಯಾವುದಾದ್ರೂ ಗಂಭೀರ ಸಂದರ್ಭಗಳಲ್ಲಿ ಯಾವುದಾದ್ರೂ ಆಪರೇಷನ್ಸ್ ಇದ್ದಾಗ ಈ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಸ್ ಮುಂದೆ ಬರುತ್ತೆ. ಮುಂಬೈನ ಒಂದು ತಾಜ್ ಹೋಟೆಲ್ ಮೇಲೆ ಆದಂತಹ ಒಂದು ದಾಳಿಯ ಸಂದರ್ಭದಲ್ಲಿ ಕೂಡ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಬಂದು ಅದನ್ನ ಸೇವ್ ಮಾಡಿದ್ದನ್ನ ನೋಡ್ತೀವಿ. ಸೊ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Nalin Prabhat. Option D is the right answer, Nalin Prabhat. So N S G ಇದೆಯಲ್ಲ, ಎನ್ ಎಸ್ ಜಿ ಆಕ್ಚುಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಕ್ಟೋಬರ್ ಹದಿನಾರರಂದು ಪ್ರಾರಂಭ ಆಯಿತು.
Staff Selection Commission S S C ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rakesh Ranjan. Option is the right answer. ಹಾಗಾದ್ರೆ ಎಸ್ ಎಸ್ ಸಿ ಇದೆಯಲ್ಲ, ಇದು ಪ್ರಾರಂಭ ಆಗಿದೆ ಎಷ್ಟರಲ್ಲಿ ಕೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದು ನವೆಂಬರ್ ನಾಲ್ಕರಂದು ಪ್ರಾರಂಭ ಆಯಿತು. ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ ಇರೋದು ದೆಹಲಿಯಲ್ಲಿ. ದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇದೆ. ಯುರೋಪಿಯನ್ ಕೌನ್ಸಿಲ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Antonio Costa. Option is the right answer. European Council. Tesam Pongte ಅವರು ಕೆಳಗಿನ ಯಾವ ರಾಜ್ಯದ ನೂತನ ಸ್ಪೀಕರ್ ಆಗಿ ಆಯ್ಕೆಯಾದರು? ಹೆಸರಿನ ಮೂಲಕ ನಾವು ಗುರುತಿಸಬಹುದು ಪೋಂಗ್ಟೆ ಅನ್ನುವ ಹೆಸರು. ಸಾಮಾನ್ಯವಾಗಿ ಇದು ಅರುಣಾಚಲ್ ಪ್ರದೇಶದಲ್ಲಿ ಇರುವಂತಹ ಜನರಿಗೆ ಹೆಚ್ಚು ಯೂಸ್ ಆಗುವಂತ ಹೆಸರು ಇದು ಪೋಂಗ್ಟೆ ಅನ್ನೋದು. ಸೊ ತೇನ್ಸಮ್ ಪೋಂಗ್ಟೆ ಇದಾರಲ್ಲ, ಇವರು ಅರುಣಾಚಲ್ ಪ್ರದೇಶದ ನೂತನ ಸ್ಪೀಕರ್ ಆಗಿ ಆಯ್ಕೆಯಾದರು. ಸೊ ಅರುಣಾಚಲ್ ಪ್ರದೇಶ ಬಗ್ಗೆ ಮಾತಾಡೋದಾದ್ರೆ ಅರುಣಾಚಲ್ ಪ್ರದೇಶದ ರಾಜಧಾನಿ ಇಟಾನಗರ್. ಮತ್ತು ಅರುಣಾಚಲ್ ಪ್ರದೇಶದ ಪ್ರಸ್ತುತ ಸಿಎಂ, ಪ್ರಸ್ತುತ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರೆ ಪೇಮಾ ಖಂಡು. ಪ್ರೇಮ ಅಲ್ಲ ಅದು, ಪೇಮಾ ಖಂಡು. ಯುನಿಸೆಫ್ ಇಂಡಿಯಾ ಕೆಳಗಿನ ಯಾರನ್ನ ನೂತನ ನ್ಯಾಷನಲ್ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಆಯ್ಕೆ ಮಾಡಿದೆ? ಸೊ ಯುನಿಸೆಫ್ ಅಂದ್ರೆ ಏನಂತ ನೋಡೋಣ. First abbreviation United Nations Children's Emergency Fund ಅಂತೇಳಿ. United Nations Children's Emergency Fund, United Nations Children's Emergency Fund. ಇದರ ಇದರ ನೂತನ ಭಾರತದ ನೂತನ ನ್ಯಾಷನಲ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಕರೀನಾ ಕಪೂರ್ ಖಾನ್. ಇವ್ರಿಗೆ ಯಾಕೆ ಹೆಸರು ಜೊತೆ ಖಾನ್ ಸೇರಿದೆ ಅಂದ್ರೆ ಇವರು ಸೈಫ್ ಅಲಿ ಖಾನ್ ಮದುವೆ ಆಗಿರೋದ್ರಿಂದ ಕರೀನಾ ಕಪೂರ್ ಜೊತೆಗೆ ಕರೀನಾ ಕಪೂರ್ ಖಾನ್ ಅನ್ನೋದು ಕೂಡ ಸೇರ್ಕೊಂಡಿದೆ. ಈ ಅಂಶ ಗೊತ್ತಿರಲಿ. ಇನ್ನು ಈ ಯುನಿಸೆಫ್ ಇದೆಯಲ್ಲ, ಯುನಿಸೆಫ್ ಶುರುವಾಗಿದ್ದು ನೈನ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ. ಇನ್ನು ಯುನಿಸೆಫ್ನ ಅಧ್ಯಕ್ಷರು, ಮುಖ್ಯಸ್ಥರು ಯಾರು ಕೇಳಿದ್ರೆ Catherine Russell. Very very important ಇದೆ, ನೋಟ್ ಮಾಡ್ಕೊಳ್ಳಿ. ಕ್ಯಾಥರಿನ್ ರಸೆಲ್ಸ್ ಇದರ ಮುಖ್ಯಸ್ಥರು, ಯುನಿಸೆಫ್ನ ಮುಖ್ಯಸ್ಥರು.
ಆಂಧ್ರ ಪ್ರದೇಶದ ನೂತನ ಮುಖ್ಯಮಂತ್ರಿಗಳಾಗಿ ನಾಲ್ಕನೇ ಬಾರಿಗೆ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ N Chandrababu Naidu. Option A is the right answer, N Chandrababu Naidu. Dinesh K Tripathi ಅವರು ಭಾರತ ನೌಕಾಸೇನೆಯ ಎಷ್ಟನೇ ಮುಖ್ಯಸ್ಥರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಇಪ್ಪತ್ತಾರನೇ ಮುಖ್ಯಸ್ಥರಾಗಿ ಆಯ್ಕೆಯಾದರು, ಟ್ವೆಂಟಿ ಸಿಕ್ಸ್. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೆಳಗಿನ ಯಾರನ್ನ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿದ್ರು? ಆಕ್ಚುಲಿ ಇದು ಮರು ಆಯ್ಕೆ, ಅಂದ್ರೆ ಈ ಹಿಂದಿನ ನರೇಂದ್ರ ಮೋದಿ ಅವರ ಒಂದು ಕ್ಯಾಬಿನೆಟ್ ಅಲ್ಲಿ, ಸರ್ಕಾರದಲ್ಲಿ ಇವರೇ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು. ಸೊ ಇವರನ್ನ ಮರು ಆಯ್ಕೆ ಮಾಡ್ತಾರೆ ಈ ಸರಿಯ ಲೋಕಸಭೆ ಎಲೆಕ್ಷನ್ ಆದ ನಂತರ ಕೂಡ, ಸರ್ಕಾರ ರಚನೆ ಆದ ನಂತರ. ಹಾಗಾದ್ರೆ ಅವರು ಯಾರು ಅಂತ ಕೇಳಿದ್ರೆ Doctor P K Mishra. Option D is the right answer. ಇಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕು, ಮರು ಆಯ್ಕೆ ಆಗಿರುವಂಥದ್ದು. ಮರು ಆಯ್ಕೆ ಆಗಿರುವ ಇನ್ನೊಬ್ಬ ಪ್ರಮುಖ ವ್ಯಕ್ತಿ ಯಾರು ಕೇಳಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ, national security adviser, national security adviser ಅಥವಾ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಹಿಂದೆ ಇರುವವರೇ ಈಗ ಕಂಟಿನ್ಯೂ ಆಗಿದ್ದಾರೆ, ರೀ ಸೆಲೆಕ್ಟ್ ಆಗಿದ್ದಾರೆ. ಅವ್ರು ಯಾರು ಕೇಳಿದ್ರೆ Ajit Doval. Ajit Doval. All India Radio, All India Radio ಇದೆಯಲ್ಲ, ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mausami Chakraborty. Option B is the right answer, Mausami Chakraborty. ಇದು ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಪ್ರಾರಂಭ ಆಯಿತು. I R C T C ಇದರ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಫಸ್ಟಿಗೆ ನಾವು I R C T C ಅಂದ್ರೆ ಏನಂತ ನೋಡ್ಕೊಳ್ಳೋಣ. So I R C T C ಅಂದ್ರೆ Indian Railway Catering and Tourism Corporation. Indian Railway Catering ಅಥವಾ Catering and Tourism Corporation. So ಈ I R C T C ಇದೆಯಲ್ಲ, ಈ I R C T ಸಿಯ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Sanjay Kumar Jain. Option C is the right answer, Sanjay Kumar Jain. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು, nineteen ninety nine. Carol Furtado, Carol Furtado ಇದರಲ್ಲ ಕೆಳಗಿನ ಯಾವ ಬ್ಯಾಂಕಿನ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಉಜ್ಜೀವನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್. ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ ಸರ್. ಯಾಕೆ ಕೇಳಿದ್ರೆ ಇದೊಂದು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿದ್ದು ಇದರ ಕೇಂದ್ರ ಕಚೇರಿ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಇರುವಂಥದ್ದು.
ಹೆಡ್ ಕ್ವಾರ್ಟರ್ ಇರೋದು ಬೆಂಗಳೂರಲ್ಲಿ. ಇದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭಿಸಲಾಯಿತು, Ujjivan small finance bank. N I S C ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸೊ ಎನ್ I S C ಅಂದ್ರೆ ಏನು ಕೇಳಿದ್ರೆ National Institute of Solar Energy. National Institute of Solar Energy. So National Institute of Solar Energy ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು Mohammed Rihan. Mohammed Rihan. B S F Border Security Force ಇದರ ಮೊದಲ ಮಹಿಳಾ ಸ್ನೈಪರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Suman Kumari. Option D is the right answer, Suman Kumari. Suman Kumari ಅವರು ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯವರು. ಹಿಮಾಚಲ ಪ್ರದೇಶ ರಾಜ್ಯದ ಮಂಡಿ ಡಿಸ್ಟಿಕ್ನವರು ಇವರು. ಇವರು ಮೊದಲ ಸ್ನೈಪರ್ ಆಗಿ ಆಯ್ಕೆಯಾದರು ಬಿ ಎಸ್ ಎಫ್ನ. ಸೊ ಬಿ ಎಸ್ ಎಫ್ ಬಗ್ಗೆ ಹೇಳೋದಾದ್ರೆ ಬಿ ಎಸ್ ಎಫ್ ಇದೆಯಲ್ಲ, ಇದು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾರಂಭ ಆಯಿತು, ಸ್ಟಾರ್ಟ್ ಆಯಿತು. ಇಫ್ಕೋ ಇದರ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಇಫ್ಕೋ ಇಫ್ಕೋ ಅಂದ್ರೆ ಏನು ಕೇಳಿದ್ರೆ Indian Farmer Fertilisers Corporation. Indian Farmers Fertilisers Corporation ಇದರ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Vivek Bipin Dada Kolhe. Option C is the right answer. Bharat Petroleum Corporation, Bharat Petroleum Corporation Limited B P C L ಇದರ ಸ್ಪೀಡ್ ಎನ್ನುವಂಥ petrol petrol premium petrol Speed ಇದೆಯಲ್ಲ, ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Neeraj Chopra. B P C ಎಲ್ನ speed ಎನ್ನುವಂತಹ ಪೆಟ್ರೋಲ್ ಬ್ರಾಂಡ್ನ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿದ್ದು ನೀರಜ್ ಚೋಪ್ರಾ ಅವರು. Actually B P C L ಇದೆಯಲ್ಲ, border Bharat Petroleum Corporation Limited nineteen seventy six ಅಲ್ಲಿ ಶುರುವಾಯಿತು, ಪ್ರಾರಂಭ ಆಗಿದ್ದು. ಇದರ ಅಧ್ಯಕ್ಷರು, ಪ್ರಸ್ತುತ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಅಧ್ಯಕ್ಷರು ಯಾರು ಕೇಳಿದ್ರೆ ಜಿ ಕೃಷ್ಣಕುಮಾರ್. ಇದು ಕೂಡ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಮೊದಲ ಮಹಿಳಾ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದ ಇದಾಶಿಷ ನೋನ್ಗ್ರಾಂಗ್. ಇದಾಶಿಷ ನೋನ್ಗ್ರಾಂಗ್ ಯಾವ ರಾಜ್ಯದವರು? ಸರಿಯಾದ ಉತ್ತರ ಮೇಘಾಲಯ ರಾಜ್ಯದವರು. ಸೊ ಮೇಘಾಲಯ ರಾಜ್ಯದ ಬಗ್ಗೆ ನೋಡೋದಾದ್ರೆ ಮೇಘಾಲಯ ರಾಜ್ಯದ ರಾಜಧಾನಿ ಶಿಲ್ಲಾಂಗ್ ಮತ್ತು ಮೇಘಾಲಯದ ಪ್ರಸ್ತುತ ಸಿಎಂ, ಪ್ರಸ್ತುತ ಚೀಫ್ ಮಿನಿಸ್ಟರ್ ಯಾರು ಕೇಳಿದ್ರೆ ಕೋನ್ರಾಡ್ Conrad Kongal Conrad Kongal Sangma. So ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಟಾಟಾ ಎಲೆಕ್ಟ್ರಾನಿಕ್ಸ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು? ಆಪ್ಷನ್ಸ್ ಈ ರೀತಿ ಇದೆ: ಆರ್ ಶಂಕರರಾಮನ್, ಸುಬೋಧ ಕುಮಾರ್, ಎನ್ ಚಂದ್ರಶೇಖರನ್, ಸುಜಯ್ ರೈನಾ. ಸ್ನೇಹಿತರೆ, ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮುಂದಿನ ಇಪ್ಪತ್ತೈದು ಪ್ರಶ್ನೆಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.